ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದೆ. ಇದು ಬೆಳ್ಳುಳ್ಳಿ, ಗಾರ್ಲಿಕ್, ತೆಲ್ಲಬಾಯಿ, ತೆಲ್ಲಗಡ್ಡ ಈ ಥರ ಕರೀತಾರೆ, ವ್ಯಾಕ್ಸೋನ. ಸ್ನೇಹಿತರೆ, ಈ ಬೆಳ್ಳುಳ್ಳಿ ಸೇವನೆಯಿಂದ ನಾನು ಎಷ್ಟೋ ಎಪಿಸೋಡ್ ಕೊಟ್ಟಿದ್ದೀನಿ. ಈ ಸಂಧಿವಾತಕ್ಕೆ ಇದನ್ನು ಬಳಸ್ತಾರೆ, ಈ ಕೀಟನಾಶಕಕ್ಕೂ ಸಹ ಇದನ್ನು ಬಳಸ್ತಾರೆ. ಇದು ಅಲಿಸಿನ್ ಎಂಬ ಒಂದು ರಸಾಯನ ಇದೆ, ಇದು ಹೃದಯಕ್ಕೆ ಒಳ್ಳೆಯದು. ಈ ಮತ್ತು ರಕ್ತದೊತ್ತಡಕ್ಕೂ ಬಹಳ ಸಹಕಾರಿ. ಕೆಟ್ಟ ಕೊಬ್ಬನ್ನು ಕರಗಿಸುವ ಶಕ್ತಿ ಇದಕ್ಕಿದೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಇದೆ. ಇದು ಅಷ್ಟೇ ಜೀರ್ಣಶಕ್ತಿಗೆ ಇನ್ಕ್ರೀಸ್ ಮಾಡ್ತದೆ, ರಕ್ತ ತಿಳಿಪಡಿಸ್ತದೆ. ಇದರಲ್ಲಿ ವಿಟಮಿನ್ ಬಿ ಸಿಕ್ಸ್ ಇದೆ. ಈ ಸಲಿನ್ ಎಂಬ ಒಂದು ರಸಾಯನದಿಂದ ಇದು ಅನೇಕ ರೀತಿಯ ಕಾಯಿಲೆಗಳನ್ನು ಗುಣಪಡಿಸ್ತದೆ. ಮತ್ತು ಸಲ್ಫರ್ ಇದೆ ಇದರಲ್ಲಿ. ಮತ್ತು ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ, ವಿಟಮಿನ್ ಬಿ ಅಲ್ ಮೊದಲು ಹೇಳಿದ್ದೀನಿ, ಇವೆಲ್ಲ ಇದೆ. ಇದು ಆಂಟಿವೈರಲ್ ಸಹ, ಆಂಟಿ ಬ್ಯಾಕ್ಟೀರಿಯಲ್ ಸಹ. ಇದು ಕೂದಲನ್ನು ಸಮೃದ್ಧಿಯಾಗಿ ದಟ್ಟವಾಗಿ ಬೆಳೆಸೋಕ್ಕೆ ಇದಕ್ಕಿದೆ. ಇದು ಕ್ಯಾನ್ಸರ್ ಸಹ ನಿವಾರಣೆ ಮಾಡ್ತಾಯಿದೆ. ಈ ಆಸ್ತಮಾ ಇದ್ದವರು ಸಹ ಇದನ್ನು ಉಪಯೋಗಿಸ್ಕೋಬೋದು. ಸೆಕ್ಸುಲಿ ಸಹ ಇದು ಪ್ರಚೋದನೆ ಮಾಡ್ತದೆ. ಅಷ್ಟು ಅಂಶಗಳು ಇದರಲ್ಲಿರುವುದರಿಂದ ಇದನ್ನು ಪ್ರತಿಯೊಬ್ಬರು ಬಳಸ್ಕೋಬೇಕು. ಇದನ್ನು ಯಾವಾಗ ಬಳಸ್ಕೊತೀವೋ ನಮಗೆ ಅನೇಕ ರೀತಿಯ ಕಾಯಿಲೆಗಳು ಬರಲ್ಲ. ಕೆಲವ್ರಿಗೆ ಈ ಅಲರ್ಜಿ ಆಗುತ್ತೆ, ಕೆಲವ್ರಿಗೆ, not all allergy. ಮತ್ತು ಜಾಸ್ತಿ ತಿನ್ನಬಾರ್ದು, ಇದು ಕಡಿಮೆ ಒನ್ ಆರ್ ಟು ಎಸಲು ತಿನ್ನಬೇಕಷ್ಟೇ. ಜಾಸ್ತಿ ತಿನ್ನೋದ್ರಿಂದ ಬೇಗ ಕಾಯಿಲೆ ವಾಸಿ ಆಗಲಿ ಅಂತ ಜಾಸ್ತಿ ತಿಂದರೆ ಅದು ಬೇರೆ ಬೇರೆ ಕಾಯಿಲೆಗಳು ಬರುವ ಸಾಧ್ಯತೆ ಇದೆ. ಆದ್ದರಿಂದ ಕ್ವಾಂಟಿಟಿ ಒನ್ ಆರ್ ಟೂ ತಿಂತಾ ಬಂದರೆ ಅದೆಷ್ಟು ಮೆಡಿಸಿನ್ನಿಗೆ ಸಮಾನ ಇದು. ಸ್ನೇಹಿತರೆ, ಪ್ರಕೃತಿಯಲ್ಲಿ ಕೊಟ್ಟಿರ್ತಕ್ಕಂಥ ಈ ವಸ್ತುಗಳಿಂದ ನಮ್ಮ ಕಾಯಿಲೆ ಕಸಾರಗಳನ್ನು ನಾವು ತೊಲಗಿಸ್ಬೋದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಹೊರಗೆ. ನಮಸ್ಕಾರ ಸ್ನೇಹಿತರೆ.